ಚುನಾವಣೆಯಲ್ಲಿ ಅಭ್ಯರ್ಥಿ ಮುದ್ದಹನುಮೇಗೌಡ ಗೆಲ್ಲಬೇಕಿದೆ ಅಂತ ಹೇಳಿದ್ದಾರೆ ತುಮಕೂರಿನ ಅಭ್ಯರ್ಥಿಯಾದಂತಹ ಮುದ್ದಹನುಮೇಗೌಡ. ಆ, ಮುದ್ದಹನುಮೇಗೌಡರು ಸ್ಥಳೀಯರು, ಕ್ರಿಯಾಶೀಲ ವ್ಯಕ್ತಿ. ಮುದ್ದಹನುಮೇಗೌಡರಿಗೆ ಮತ ನೀಡೋದಕ್ಕೆ ಪರಮೇಶ್ವರ್ ಮನವಿ ಮಾಡಿಕೊಂಡಿದ್ದಾರೆ. ಮುದ್ದಹನುಮೇಗೌಡ ಬಗ್ಗೆ ಜಿಲ್ಲೆಯ ಜನರು ಗಮನಿಸಿದ್ದಾರೆ. ಮೂವತ್ತೈದು ವರ್ಷಗಳಿಂದ ಸಾರ್ವಜನಿಕ ಬದುಕಿನಲ್ಲಿದ್ದಾರೆ. ತುಮಕೂರು ಪ್ರಚಾರ ಸಭೆಯಲ್ಲಿ ಡಾಕ್ಟರ್ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಮುದ್ದಹನುಮೇಗೌಡರೇ ಗೆಲ್ಲಬೇಕು, ಯಾಕಂದ್ರೆ ಅವರು ಇಲ್ಲಿನ ಸ್ಥಳೀಯರಾಗಿದ್ದಾರೆ. ಯಾಕಂದ್ರೆ ಅವರ ವಿರುದ್ಧ ನಿಂತಿರೋದು ಸೋಮಣ್ಣ ಅವರು. ಈ ಹಿಂದೆ ಆಲ್ರೆಡಿ ಎರಡೆರಡು ಸೋಲನ್ನ ಅನುಭವಿಸಿರುವಂತಹ ಸೋಮಣ್ಣ ಅವ್ರನ್ನ ಬಿಜೆಪಿಯ ಕ್ಯಾಂಡಿಡೇಟ್ ಆಗಿ ನಿಲ್ಲಿಸಿದ್ದಾರೆ. ಆ, ಇಲ್ಲಿನ ಸ್ಥಳೀಯರು ಅನ್ನೋ ಪ್ಲೇ ಕಾರ್ಡ್ ಅನ್ನ ಮಾಡೋದಕ್ಕೆ ಮುಂದಾಗ್ತಾ ಇದೆ ಕಾಂಗ್ರೆಸ್. ಅವರು ಇಲ್ಲಿಯವರು, ಇಲ್ಲಿನ ಆಳಾಗ್ಲ ಗೊತ್ತಿದೆ, ಹಾಗಾಗಿ ಅವರೇ ಗೆಲ್ಲಬೇಕು ಅಂತೇಳಿ ಆ, ಪರಮೇಶ್ವರ್ ಅವರು ಆ, ಪ್ರಚಾರ ಸಭೆಯಲ್ಲಿ ಮಾತನಾಡಿದ್ದಾರೆ.
ನಾನು ಈ ಜಿಲ್ಲೆಯ ಮತದಾರರನ್ನ, ಈ ಕ್ಷೇತ್ರದ ಮತದಾರರನ್ನ ಅತ್ಯಂತ ವಿನಯವಾಗಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಸನ್ಮಾನ್ಯ ಮುದ್ದಹನುಮೇಗೌಡರು ಒಬ್ಬ ಸಜ್ಜನ ವ್ಯಕ್ತಿಯಾಗಿ, ಒಬ್ಬ ವಿದ್ಯಾವಂತನಾಗಿ, ನ್ಯಾಯಾಧೀಶರಾಗಿ ಕೆಲಸ ಮಾಡಿ ಸಾರ್ವಜನಿಕ ಸಾರ್ವಜನಿಕ ಬದುಕಿಗೆ ಬರ್ತಾರೆ. ಸಾರ್ವಜನಿಕ ಬದುಕಿನಲ್ಲಿ ಸುಮಾರು ನನಗೆ ತಿಳಿದಾಗೆ ಮೂವತ್ತೈದು ವರ್ಷ ಆಯಿತು. ಮೂವತ್ತೈದು ವರ್ಷದಿಂದ ಅವರ ನಡೆ ನುಡಿ, ಅವರ ಕೆಲಸ ಕಾರ್ಯಗಳನ್ನ ಇಡೀ ಜನಸಮುದಾಯ ಗಮನಿಸಿದೆ. ತಾವೆಲ್ಲರೂ ಕೂಡ ಮಾಧ್ಯಮದವರು, ನನಗನ್ಸುತ್ತೆ ಯಾವತ್ತೂ ಕೂಡ ನಮ್ಮನ್ನ ಒಂದು ರೀತಿಯಲ್ಲಿ ದುರ್ಬೀನ್ ಹಾಕೊಂಡು ನೋಡ್ತಾ ಇರ್ತೀರಿ. ಹಾಗಾಗಿ ಕೂಡ ಅವರು ಎಲ್ಲಿಯೂ ತನ್ನ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಯಾವತ್ತೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.